High security resolution plates ಬಗ್ಗೆ ಆ, ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ತೀವಿ ಅಂತ ಲಿಂಕ್, ಫೇಕ್ ಲಿಂಕ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆ, ಆ, ಯಾರು ಈ ಥರ ಫೇಕ್ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಮೌಂಟ್ ಪೇ ಮಾಡಬಾರ್ದು. ಇದೊಂದು ಸೈಬರ್ ವಂಚನೆ ಇದೆ, ಸೈಬರ್ ಫ್ರಾಡ್ ಇದೆ. ಸೊ ಈ ವಿಷಯ ಬಗ್ಗೆ ನಾವು ಸೆನ್ ಪೊಲೀಸ್ ಸ್ಟೇಷನ್ ಏನಿದೆ ಅವರ ಗಮನ ಕೂಡ ತರ್ತೀವಿ. ಆ, ಏನಿದೆ ಆ ಲಿಂಕ್ ಏನಿದೆ ಅದು ರಿಪೋರ್ಟ್ ಮಾಡಿ, ಆ ಥರ ಫ್ರಾಡ್ ಆಗ್ತಾ ಇದೆ ಅಂದರೆ ನಾವು ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಟ್ಟು ಕೇಸ್ ಬುಕ್ ಮಾಡ್ತೀವಿ. ಸೊ ದಯವಿಟ್ಟು ಜನರು ಏನಿದೆ ಅಥೆಂಟಿಕೇಟೆಡ್ ಅಂದರೆ H T T P S sites, H T secure site ಏನಿದೆ ಅದರಿಂದ ಲಿಂಕ್ ಬಂದ್ರೆ ಮಾತ್ರ ಕ್ಲಿಕ್ ಮಾಡಬೇಕು.
Okay
ಎಚ್ ಟಿ ಟಿ ಪಿ ಅಂತ ಒಂದು ಆ ಲಾಕ್ ಸಿಂಬಲ್ ಮೇಲೆ, ಬ್ರೌಸರ್ ಮೇಲೆ ಲಾಕ್ ಸಿಂಬಲ್ ಇಲ್ಲ ಅಂದರೆ ಅದು ಅನ್ಸೆಕ್ಯೂರ್ಡ್ ಅಂತ ಅರ್ಥ, ಸೆಕ್ಯೂರ್ಡ್ ಇಲ್ಲ ಅಂತ ಅರ್ಥ. So H T T P S ಮತ್ತೆ ಆ you are L ಇದ್ರೆ ಮಾತ್ರ ಅದು ಸೇಫ್ ವೆಬ್ಸೈಟ್ ಅಂತ, ಅದಕ್ಕೆ ಮಾತ್ರ ಹೋಗಬೇಕು. ಬೇರೆ ಯಾವ ಲಿಂಕ್ ಕಳಿಸಿದ್ರು ಅದನ್ನು ಕ್ಲಿಕ್ ಮಾಡಿ ಪೇಮೆಂಟು ಮಾಡಬಾರ್ದು. ಸೊ ಇದು ಆ, ನಾವು ಅದನ್ನು ನೋಡಿ ನಾವು law and order CEN station ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನಾವು ರಿಪೋರ್ಟ್ ಮಾಡ್ತೀವಿ, ಕೇಸ್ ದಾಖಲೆ ಮಾಡ್ತೀವಿ.
okay sir, thank.
Thank you.